ನಮಸ್ಕಾರ ಗೆಳೆಯರೇ, ನಿಮಗೆ ತೋರಿಸುವ ದೇವಾಲಯ ಯಾವುದು ಎಂದರೆ ಹಂಪೆಯಿಂದ ಹದಿನೆಂಟು ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಗುಡ್ಡಗಾಡಿನಲ್ಲಿರುವ ಶ್ರೀ ಆದಿಶಕ್ತಿ ಅಂಕಲಮ್ಮ ದೇವಿ ಎಂದು ಪ್ರಸಿದ್ಧ ಪಡೆದ ದೇವಸ್ಥಾನ. ನೋಡೋಣ ಬನ್ನಿ ಗೆಳೆಯರೇ, ಹೇಗಿದೆ ಹಾಗೂ ಅದರ ಮಹತ್ವ, ಆದಿಶಕ್ತಿಯ ಮಹತ್ವ ಏನೆಂದು ತಿಳಿಯೋಣ ಬನ್ನಿ. ಇಷ್ಟು ಗುಡ್ಡಗಾಡಿನಲ್ಲಿ ಇರುವ ಆದಿಶಕ್ತಿ ದೇವಿ ಶ್ರೀ ಅಂಕಲಮ್ಮ ದೇವಿ ಅವರ ಪವಾಡಗಳನ್ನು ನೋಡೋಣ ಬನ್ನಿ. ಈಗ ಇಲ್ಲಿ ತೋರಿಸ್ತಿರೋದು ನಿಮಗೆ ದಾರಿ, ಈ ದೇವಿಯ ದರ್ಶನಕ್ಕೆ ಹೋಗುವ ದಾರಿ. ಎಷ್ಟೋ ಜನಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಮಂಗಳವಾರ ಮತ್ತು ಶುಕ್ರವಾರ ತಾಯಿಯ ದರ್ಶನಕ್ಕೆ ಪಡೆಯಲು ಸೂಕ್ತ ದಿನ. ನಾವು ಹೇಳಿದ್ದು ಶ್ರೀ ಅಂಕಲಮ್ಮ ದೇವಿಯ ಗುಡಿ ಇದೇ ದೇವಾಲಯ ನೋಡಿ ಗೆಳೆಯರೇ. ಅಂಕಲಾಂಬೇಶ್ವರಿ ದೇವಸ್ಥಾನ ಹಂಪಿಯಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಕಾಡಿನಲ್ಲಿರುವ ದೇವಸ್ಥಾನ, ಪ್ರಸಿದ್ಧವಾದ ದೇವಸ್ಥಾನ. ಭಕ್ತಾದಿಗಳು ಕಾಲು ಮುಖವನ್ನು ತೊಳೆಯಲು ಜಾಗವಿದೆ. ಗೋಪುರದ ಮುಂದೆ ಒಳಗಡೆ ದೃಶ್ಯವಿದು, ತಾಯಿಯ ಗರ್ಭಗುಡಿ. ನೋಡಿ ಗೆಳೆಯರೇ, ಇದು ನಮ್ಮ ಅಂಕಲಮ್ಮ ದೇವಿಯ ಸನ್ನಿಧಿ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಪೂಜೆ ಇರುತ್ತದೆ. ವಿಶೇಷ ಪೂಜೆ ಹೊತ್ತು ಆ ದಿನದಂದು ವಿಶೇಷ ಪೂಜೆ. ನಮ್ಮ ತಾಯಿಯ ದರ್ಶನಕ್ಕೆ ಒಳಗಡೆ ಹೋಗೋಣ ಬನ್ನಿ. ಶ್ರೀ ಅಂಕಲಮ್ಮ ದೇವಿ ದೇವಸ್ಥಾನ. ನಿಮಗೆ ದೇವಿಯ ದರ್ಶನ ಮಾಡಿಸುತ್ತಿದ್ದೇನೆ ನೋಡಿ. ಇವತ್ತು ಮಂಗಳವಾರ ಪೂಜೆ ಆಗಿದೆ. ತಾಯಿಯ ಸನ್ನಿಧಿಗೆ ಬಂದೆ, ಬಂದ ತಕ್ಷಣ ಮಂಗಳಾರತಿಯ ಕಂಡಿತು.
ಓಂ ಓಂ ಆದಿಶಕ್ತಿ
ನೋಡಿ ಗೆಳೆಯರೇ, ಈಗ ನಾವು ನೋಡುತ್ತಿರುವುದು ಅಂಕಲಮ್ಮ ದೇವಿಯ ಸುತ್ತಮುತ್ತಲಿನ ವಾತಾವರಣ ಹೇಗಿದೆ ಎಂದು. ಗರ್ಭಗುಡಿಯ ಗೋಪುರ. ಬನ್ನಿ, ಈ ರೂಮ್ ಕಾಣ್ತಾ ಇದೆ ಅಲ್ವಾ, ಇದು ಭಕ್ತಾದಿಗಳಿಗೆ ಬಂದಿರುವ ಭಕ್ತ ದೂರದಿಂದ ಬಂದಿರುವ ವಸತಿ ಗೃಹ ಹಾಗೂ ಅಡಿಗೆ ಕೋಣೆ ಮತ್ತು ಇತರೆ ಎಲ್ಲ ಪಾತ್ರೆ ಸಾಮಾನ ಗುಡಿ ಸಾಮಾನ ಎಲ್ಲ ಇಡುವ ಸ್ಥಳವಿದು. ಹಾಗೂ ಹಿಂದೆ ಪ್ರದರ್ಶನಕ್ಕೆ ಹೋಗುತ್ತಿರುವ ಬಯಲಾದ ಜಾಗ ನೋಡಿ. ಅಲ್ಲಿ ನೀರಿನ ಟ್ಯಾಂಕ್ ಇದೆ. ಭಕ್ತಾದಿಗಳು ದೂರದಿಂದ ಬಂದಿರುವಾಗ ಹೊರಗಡೆ ಒಂದಿದೆ, ಕಾಲು ಮುಖ ಕೈಕಾಲು ತೊಳ್ಕೊಳ್ಳೋಕ್ಕೆ. ಅದರಿಂದ ಒಳಗಡೆ ಬಂದರೆ ಸ್ನಾನ ಮಾಡಲು ಜಾಗವಿದು. ದೂರದಿಂದ ಬಂದಿರುವ ಭಕ್ತರಿಗೆ ನೀರಿನ ವ್ಯವಸ್ಥೆ ಇದೆ. ಹಾಗೂ ವಯಸ್ಸಾದ ಹಾಗೂ ಭಕ್ತಾದಿಗಳಿಗೆ ಮತ್ತು ಅವರ ದೂರದಿಂದ ಬಂದಿರುವ ದಣಿವು ಆರಿಸಿಕೊಳ್ಳಲು, ಏಕೆಂದರೆ ಈ ದೇವಸ್ಥಾನಕ್ಕೆ ಬರಬೇಕಂದ್ರೆ ನಡ್ಕೊಂಡು ಬರಬೇಕು. ಕೆಲವರು ಬೈಕು, ಕೆಲವರು ಕಾರು, ತಮಗೇನೋ ವಾಹನಗಳಿದ್ದರೆ ತಗೊಂಡು ಬರ್ತಾರೆ. ಅಲ್ಲಿ ಬಂದು ಸುಸ್ತಾದಾಗ ಕೂಡೋಕ್ಕೆ ಜಾಗ ಇದು. ಎಲ್ಲ ಭಕ್ತಾದಿಗಳು ಮಾಡಿದ್ದಾರೆ ಇಲ್ಲಿ ನೋಡಿ. ಈ ತಾಯಿಯ ಪೂಜೆಗೆ ಹೂವಿನ ಗಿಡಗಳು ಸಮೇತ ಇಲ್ಲಿದೆ. ಭಕ್ತಾದಿಗಳು ಹೂವು ಹೊರಗಡೆಯಿಂದ ತರುತ್ತಾರೆ. ಸುತ್ತಮುತ್ತ ಇಷ್ಟು ಬಯಲಿದೆ, ಚೆನ್ನಾಗಿದೆ. ಇದು ಬಿಲ್ಪತ್ರೆ ಗಿಡ ಅಂತ ಹೇಳ್ಬಿಟ್ಟು ಶಿವನಿಗೆ ಅತಿ ಪ್ರಿಯವಾದ ಪತ್ರೆ ಇದು. ಅನಾದಿ ಕಾಲದಿಂದಲೂ ಇದು ಇಲ್ಲೇ ಇದೆ. ಮರ ಬೆಳೆದು ದೊಡ್ಡದಾಗಿದೆ. ಈಗ ಸಾಕಷ್ಟು ಮರಗಳು ಇದ್ದಾವೆ, ನೆರಳು ಇದೆ ನೋಡಿ. ತಾಯಿಯ ಬಳೆಗಳು ಪೂಜೆ ಆಗಿ ಬಂದಿರುವ ಬಳೆ ಇವು. ನೋಡಿ ಗೆಳೆಯರೆ, ಎಷ್ಟು ವಿಶಾಲವಾಗಿದೆ, ಎಷ್ಟು ತಣ್ಣಗೆ ಇದೆ ಗಾಳಿ, ನೀರು ಹಾಗೂ ಇಲ್ಲಿನ ವಾತಾವರಣ ತುಂಬ ಚೆನ್ನಾಗಿದೆ. ಎಲ್ಲಿಂದನೂ ಭಕ್ತರು ಬಹಳ ದೂರದಿಂದ ಬಂದು ನಮಸ್ಕರಿಸುತ್ತಾ ತಮ್ಮ ಆಸೆ ಈಡೇರಿಸಿಕೊಂಡು ಹೋಗುವ ಒಂದು ಆದಿಶಕ್ತಿಯ ದೇವಸ್ಥಾನ ಇದು. ಎಷ್ಟೋ ಕಿಲೋಮೀಟರ್ ದೂರದಿಂದನೂ ಬರ್ತಾರೆ ಇಲ್ಲಿಗೆ.
ಮುಂದಿನ ವಿಡಿಯೋದಲ್ಲಿ ಈ ತಾಯಿಯ ಮಹಾತ್ಮೆ ತಿಳಿಸೋಣ ತಿಳಿಸುತ್ತೇನೆ.